Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ವಿಶೇಷ ಅಂದ್ಕೊಂಡ್ರೆ, ಇವತ್ತು ನಾವು ಎಲ್ಲ ಫ್ಯಾಮಿಲಿ ಟೆಂಪಲ್ಗೆ ಹೊರಟಿದ್ವಿ. ಟೆಂಪಲ್ಗೆ ಹೋದ ತಕ್ಷಣ ನಮ್ಗೆ ಚೆನ್ನಾಗೇ ದರ್ಶನ ಆಯಿತು. ಅಪ್ಪ ತಾಯಿ ನೋಡಿದ ತಕ್ಷಣ ಏನೋ ಒಂದು ಸಮಾಧಾನ, ಏನೋ ಒಂದು ನೆಮ್ಮದಿ. ನನಗಂತೂ ತುಂಬಾ ಫೇವ್ರೇಟ್ ದೇವಸ್ಥಾನ ಇದು. ನೀವು ಯಾರಾದರೂ ಕುಣಿಗಲ್ ಹೈವೇ ಆ ಕಡೆ ನಿಯರ್ ಹೋದಾಗ ಇಲ್ಲಿ ಟೆಂಪಲ್ಗೆ ಹೋಗಿ ಬನ್ನಿ. ಗೂಬೆ ಕಲ್ಲಮ್ಮ ಟೆಂಪಲ್ ಅಂತ ತುಂಬಾ ಫೇಮಸ್ ದೇವರು, ತುಂಬಾ ಪವರ್ಫುಲ್. ನೀವೇನೇ ಮನಸ್ಸಲ್ಲಿ ಏನೇ ಕಷ್ಟ ಇದ್ರೂ ಅಲ್ಲಿ ಒಂದು ಸಲ ಹೋಗಿ ಕೈ ಮುಕ್ಕೊಂಬನ್ನಿ, ನಿಮ್ಗೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಾನೇನೆ. ಏಕೆ ಅಂದರೆ ಅಲ್ಲಿ ಹೂ ಅಪ್ಪಣೆನೂ ಕೊಡುತ್ತೆ. ನಿಮ್ದು ಏನಾದರೂ ಬೇಡಿಕೆ ಇಟ್ಕೊಂಡು ನೀವು ಕೂತ್ಕೊಂಡು ಹೂ ಅಪ್ಪಣೆ ಕೇಳಿದ್ರೆ ಹೂ ಅಪ್ಪಣೆ ಕೊಡುತ್ತೆ. ತುಂಬಾ ಪವರ್ಫುಲ್ ದೇವರು. ನಮಗೆ ಚೆನ್ನಾಗಿ ದರ್ಶನ ಆಯಿತು. ನಾವು ಅಲ್ಲಿಂದ ಬೇಗನೆ ಹೊರಟ್ವಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಇನ್ನೊಂದು ಸೂಪರ್ ವಿಡಿಯೋ ಜೊತೆ ಬರ್ತೀನಿ. ಬಾಯ್.